ಅದನ್ನ ಬಿಟ್ಟು ಇವರು ಯಾವ್ದೋ ತಗೊಂಡೋಗಿ ಇವ್ರಿಗೆ
ಗಂಗಾಧರ ಮೂರ್ತಿ ಅವರು.
ಅಲ್ಲ, ಈಗ ಇನ್ನೂ ಆಗ್ಲಿಲ್ಲ ಅಲ್ಲ,
ಅಖಂಡ ಶ್ರೀನಿವಾಸ ಮೂರ್ತಿ ಲಿಂಕ್ ಮಾಡೋದು,
ಸರ್, ಅದರ ಅಖಂಡ
ಉತ್ತರ ಆಗ್ಲಿಲ್ಲ ಅಲ್ಲ, ನಿಮ್ಮ ಹತ್ರ ಉತ್ತರ ಇಲ್ಲ ಅಲ್ಲ ಇನ್ನೂ
ಇನ್ಯಾವುದೋ ಲಿಂಕ್ ಮಾಡೋದು.
ಉಳಿದೆಲ್ಲ ಪ್ರಕರಣಗಳು
ಸಹ.
ನನ್ನ ಹತ್ರ ಯಾಕೆ
ಒಂದ್ ಕಡೆ,
ಬಿಟ್ಬಿಡಿ,
ನಿಮ್ಮ ಹತ್ರ
ಅಲ್ಲ ಅಲ್ಲ,
ಬಿಟ್ಟು ಬಿಡಿ.
ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರ ಇಲ್ಲ,
ಬಟ್ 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 ಬಟ್
ಉಳಿದೆಲ್ಲ ಪ್ರಕರಣಗಳು ಒಂದ್ ಕಡೆ, ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ಒಬ್ಬ ದಲಿತನಾಗಿ ಅವರ ಯಾವುದೇ ತಪ್ಪಿಲ್ಲದೆ ಕಾಂಗ್ರೆಸ್ ಪಕ್ಷ ಅವರ ತಲೆದಂಡ ಕೊಡ್ತು ಅನ್ನೋ ಇಡೀ ಆರ್ಗ್ಯುಮೆಂಟ್ನಲ್ಲಿ ಹುರುಳಿದೆ.
ನನ್ನ ಹತ್ರ ಉತ್ತರ ಇದೆ.
S,
ಉಳಿದ ಪ್ರಕರಣಗಳ ಬಗ್ಗೆ we can debate.
ಒಂದೇ ನಿಮಿಷ
2018ರ ಚುನಾವಣೆಯಲ್ಲಿ ಕರ್ನಾಟಕದಲ್ಲೇ ಅತಿ ಹೆಚ್ಚಿನ ಮತಗಳಿಂದ ಗೆದ್ದಿದ್ದಂಥ ಶಾಸಕ,
ಅಜಿತ್,
ಮತ್ತು ಅವ್ರದ್ದೇನು ತಪ್ಪಿರಲಿಲ್ಲ ಅದರಲ್ಲಿ.
ಅವ್ರದ್ದೇನು ತಪ್ಪಿರಲ್ಲ, ನೆಕ್ಸ್ಟ್ ಟೈಮ್ ಟಿಕೆಟ್ ಇಲ್ಲ ಅವ್ರಿಗೆ.
ಅಜಿತ್, ಈಗ ವೀರೇಂದ್ರ ಪಾಟೀಲ್ ಅವ್ರ ವಿಚಾರ ಯಾಕೆ ತಗೊಂಡ್ವಿ ಅಂತಂದ್ರೆ, ವೀರೇಂದ್ರ ಪಾಟೀಲ್ ಅವ್ರನ್ನ ತೆಗೆದಂಥ ಸಂದರ್ಭದಲ್ಲಿ ವೀರೇಂದ್ರ ಪಾಟೀಲ್ ಅವ್ರ ಶಕ್ತಿ ಇದ್ದಿದ್ದಕ್ಕೇನೆ ಅವ್ರನ್ನ PCC president ಮಾಡಿದ್ದು, 179 ಗೆಲ್ಸಿದ್ರು ಅವತ್ತು ಕರ್ನಾಟಕದಲ್ಲಿ.
ಎಸ್ ಗಂಗಾಧರ ಮೂರ್ತಿ ಅವರು.
ಅದೇ ರೀತಿ ಕಾಂಗ್ರೆಸ್ಸು ಇಡೀ ದೇಶದಲ್ಲಿ, ನಾನು ಎರಡು ರಾಜ್ಯದ ಉದಾಹರಣೆ ಕೊಡಬಲ್ಲೆ. ಕರ್ನಾಟಕದಲ್ಲಿ ವೀರೇಂದ್ರ ಪಾಟೀಲು, ಆಂಧ್ರದಲ್ಲಿ ರಾಜಶೇಖರ್ ರೆಡ್ಡಿಯವರ ಆಕಸ್ಮಿಕ ಮರಣದ ನಂತರ ಅವ್ರ ಮಗ ಫ್ಯಾಮಿಲಿಗೆ ನಡ್ಕೊಂಡಂಥ ಕಾಂಗ್ರೆಸ್ಸು. ಇವತ್ತು ಕಾಂಗ್ರೆಸ್ ಯಾವ ಪರಿಸ್ಥಿತಿಯಲ್ಲಿದೆ? ಒಂದು ಕಾಲದಲ್ಲಿ 36 ಗೆಲ್ಸ್ಕೊಡ್ತಾ ಇದ್ದಂಥ ಕಾಂಗ್ರೆಸ್ಸು ರಾಜಶೇಖರ್ ರೆಡ್ಡಿ ಅವ್ರ ಮಗ ಇವತ್ತು ಕಾಂಗ್ರೆಸ್ಸಲ್ಲಿ ಝೀರೋ ಆಗಿದೆ.
ಕೆ ರಾಜಣ್ಣ ಅವರು ಮಾತಾಡ್ತಿದ್ದಾರೆ.
ನೋಡಿ ಹೆಂಗ್ ಕಳ್ರೆ ಬಾರಮ್ಮ, ನೀನೇ ನಮ್ಗೆ ಗುಡ್ ಅಡ್ವೈಸರ್. ಬಾ ಚಲೋಣ, ಹೇಳಲೇನಪ್ಪ? ರೆಡಿ ಏನಪ್ಪ? ರೆಡಿನಾ? ಎಲ್ಲಿ ಇಟ್ಟಿದ್ದೆಲ್ಲ ಲೋಗೋ ನಿಂದು? ಮತ್ ಬಿಡು, ನಿಂದೆ ಅಲ್ವಾ ಪವರ್ ಇಲ್ಲೇ ಐತಲ್ಲ. ಓಕೆ, ಎಲ್ರಿಗೂ ಸಂಜೆ ನಮಸ್ಕಾರಗಳು. ನಾನು ಈ ದಿವಸ ನಿಮ್ಮ ಮುಂದೆ ಈಗ ಮಾಜಿ ಸಚಿವನಾಗಿ ಮಾತನಾಡಲಿಕ್ಕೆ ಬಂದಿದ್ದೇನೆ. ಮಾಜಿ ಸಚಿವ ಆಗಲಿಕ್ಕೆ ಏನೆಲ್ಲ ಕೇಳ್ಬಿಡಿ ಆಮೇಲೆ ನಿಮ್ಮದು. ಮಾಜಿ ಸಚಿವ ಅಂತ ಕರ್ಸ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷನೂ ಆಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ನನಗೆ ಅವಕಾಶ ಕೊಟ್ಟಿದ್ದರು ಮಂತ್ರಿಯಾಗಿ ಕೆಲಸ ಮಾಡಲಿಕ್ಕೆ. ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ, ಧನ್ಯವಾದ ಹೇಳಲಿಕ್ಕೆ ನಮ್ಮ ಜೊತೆಯಲ್ಲಿ ಹಿರಿಯ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು, ನಮ್ಮ ಚಲುವಣ್ಣವರು, ಮತ್ತು ನಮ್ಮ ಸುಧಾಕರ್ ಅವರು, ಮತ್ತು ಇತರ ಎಲ್ಲ ಶಾಸಕ ಮಿತ್ರರು ಕೂಡ, ನಾವು ನಮ್ಮ ನಸೀರ್ ಸಾಹೇಬರು ಆದಿಯಾಗಿ ನಾವೆಲ್ಲರೂ ಕೂಡ ಸಾಹೇಬರನ್ನ ಭೇಟಿ ಮಾಡಿ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಈ ಒಂದು ಸಂದರ್ಭ ಇವತ್ತು ನಾನು ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ್ಮೇಲೆ ನಾನು ಒಂದು ಸ್ಟೇಟ್ಮೆಂಟ್ ಮಾಡಬೇಕು ಅಂತ ಇದ್ದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡದೇ ಇರೋದ್ರಿಂದ ನಿಮ್ಮಲ್ಲೂ ಕೂಡ ಕುತೂಹಲ ಇರಬಾರ್ದು, ನಾನೇನು ಹೇಳಬಹುದಾಗಿದೆ ಅಂತಕ್ಕಂಥದ್ದನ್ನು ಈಗಲೇ ಹೇಳೋಣ ಅಂತೇಳಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ನಾಳೆ ನಾನೇನು ಸ್ಟೇಟ್ಮೆಂಟ್ ಮಾಡುವಂಥ ಅಗತ್ಯತೆ ಇಲ್ಲ. ಮುಖ್ಯಮಂತ್ರಿಗಳು ಈಗಾಗಲೇ ಗವರ್ನರ್ ಆಫೀಸಿಂದ ಬಂದಿರತಕ್ಕಂಥ ಏನು ಕಮ್ಯುನಿಕೇಷನ್ ಏನಿದೆ ನಿಮ್ಮ ಗಮನದಲ್ಲೂ ಇದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಅದರಲ್ಲಿ ಡ್ರಾಪ್ಡ್ ಅಂತ ಏನು ಬಂದಿದೆ ಅಂತಕ್ಕಂಥದ್ರ ಬಗ್ಗೆ ನಿಮ್ಮ ಕುತೂಹಲ ಇರಬಹುದು. ಡ್ರಾಪ್ ಮಾಡಬೇಕು ಅಂತಕ್ಕಂಥದ್ದು ಹೈಕಮಾಂಡ್ನ ನಿರ್ಧಾರದಂತೆ ಮುಖ್ಯಮಂತ್ರಿಗಳು ಪತ್ರವನ್ನು ಗವರ್ನರ್ ಅವ್ರಿಗೆ ಕಳಿಸಿರ್ತಾರೆ. ಆ ಪತ್ರದ ಆಧಾರದ ಮೇಲೆ ಗವರ್ನರ್ ಅವರು ಕೂಡ ಮಾಡಿರ್ತಾರೆ. ಇದು ನಮ್ಮ ಪಕ್ಷದ ತೀರ್ಮಾನ. ಇದು ಈ ಪಕ್ಷದ ತೀರ್ಮಾನ ಇರೋದ್ರಿಂದ ಇದನ್ನು ನಾವು ಪಕ್ಷದ ಹೈಕಮಾಂಡ್ನ ಯಾರೂ ಪ್ರಶ್ನೆ ಮಾಡತಕ್ಕಂಥದ್ದು ಸಾಧು ಅಲ್ಲ ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ನಾವು ಅವರಿಗೆ ಯಾವುದೇ ರೀತಿಯ ಮುಜುಗರ ಹೈಕಮಾಂಡ್ಗೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಯಾವುದೇ ವಿವರಗಳನ್ನ ಕೂಡ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಈ ಒಂದು ರಾಜೀನಾಮೆ ಅಥವಾ ವಜಾ ಮಾಡಿರ್ತಕ್ಕಂಥದ್ದು ಅಥವಾ ಕೈ ಬಿಟ್ಟಿರ್ತಕ್ಕಂಥದ್ದು ಯಾವುದೇ ಪದ ನೀವು ಹೇಳಿದ್ರೂ ಕೂಡ, ಆದರೆ ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ, ಪಿತೂರಿ ಎಲ್ಲ ಇದೆ. ಈ ಪಿತೂರಿ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನೇನು ನಡೆದಿದೆ, ಎಲ್ಲೆಲ್ಲಿ ಯಾವ್ಯಾವ ಮುಖಂಡರುಗಳ ಜೊತೆ ಏನೇನು ನಡೆದಿದ್ದಾವೆ, ಅವೆಲ್ಲವನ್ನು ಕೂಡ ಕಾಲ ಬಂದಾಗ ನಾನು ತಿಳಿಸ್ತೇನೆ.
ಸರ್, ಯಾರು ಷಡ್ಯಂತ್ರ ಮಾಡಿದ್ದಾರೆ ಸರ್? ಯಾರು ಪಿತೂರಿ ಮಾಡಿದ್ದಾರೆ ಅಂತ ಸರ್?
ಕಾಲ ಬಂದಾಗ ತಿಳಿಸ್ತೀನಿ ಅಂತ ಹೇಳಿದ್ದೀನಿ.
ರಾಜಣ್ಣ ಸರ್, ಯಾರು ಷಡ್ಯಂತ್ರ ಮತ್ತೆ ಯಾರು ಪಿತೂರಿ ಮಾಡಿದ್ದಾರೆ ಅಂತ?
ಈಗ ನಾನು ನೋಡಿ, ನಾನು ರಾಹುಲ್ ಗಾಂಧಿ ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಮತ್ತು ವೇಣುಗೋಪಾಲ್ ಅವರಿಗೆ ನಾನು ಏನೆಲ್ಲ ಅವರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿದೆ ಅಂತಕ್ಕಂಥ ನನಗೆ ಮಾಹಿತಿ ಇದೆ. ಆ ತಪ್ಪು ಗ್ರಹಿಕೆಯನ್ನು ನಿವಾರಣೆ ಮಾಡಲಿಕ್ಕೆ ನಾನು ಅವ್ರನ್ನೆಲ್ಲರೂ ಕೂಡ ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋಗ್ತೇನೆ. ಇನ್ನು ನಮ್ಮ ಎಲ್ಲ ಹಿರಿಯ ಸಚಿವರುಗಳು, ಶಾಸಕರು ಕೂಡ ಹೋಗ್ತೀವಿ. ಅವ್ರಿಗೇನು ತಪ್ಪು ಗ್ರಹಿಕೆ ಆಗಿದೆ, ಆ ತಪ್ಪು ಗ್ರಹಿಕೆಯನ್ನು ನಿವಾರಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಾವು ಎಲ್ಲೇ ಏನೇ ಮಾತಾಡಿದ್ರು ಅಂತಿಮವಾಗಿ ನಾವು ಪಕ್ಷದ ಹೈಕಮಾಂಡ್ಗೆ ಬದ್ಧ ಇರ್ತಕ್ಕಂಥವ್ರು. ರಾಹುಲ್ ಗಾಂಧಿಯವರು ಈ ದೇಶದ ನಾಯಕರಿದ್ದಾರೆ. ಅವರು ಏನು ಈ ದೇಶದ ಈಗ ಮತಗಳ್ಳತನದ ಬಗ್ಗೆ ಅವರೇನು ಅಭಿಯಾನವನ್ನು ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮೆಲ್ಲರೂ ಬೆಂಬಲ ಇದ್ದೇ ಇದೆ ಮತ್ತು ಅವರ ಮಾರ್ಗದರ್ಶನದಂತೆ ನಾವು ಮುಂದೆನೂ ಕೂಡ ಕೆಲಸ ಮಾಡ್ತೇವೆ.
ತಪ್ಪು ಗ್ರಹಿಕೆ ಮಾಡಿಸಿದವ್ರು ಇದಾರಾ? ತಪ್ಪು ಗ್ರಹಿಕೆ ಮಾಡಿಸಿದವ್ರು ಇದಾರಾ?
ನಾನೀಗಾಗಲೇ ಹೇಳಿದ್ದೀನಿ, ಏನೆಲ್ಲ ಬೇರೆ ವಿವರಗಳಿದ್ದಾವೆ ಮುಂದಿನ ಸಮಯಕ್ಕೆ ಸರಿಯಾಗಿ ಅವೆಲ್ಲ ತಿಳಿಸ್ತೇನೆ.
ಇದು ನಿಮ್ದು ಒಂದೇ ಅಲ್ಲ ಸರ್, ಮೊದಲು ನಾಗೇಂದ್ರ ಆಯ್ತು ಸರ್. ಸರ್.
ಇದು Asianet news network ಪ್ರಸ್ತುತಿ.